ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಮಹಿಳೆಯರು ಮನೆಯಲ್ಲೇ ಇದ್ದು ಸಣ್ಣ ಪುಟ್ಟ ಬಿಸ್ನೆಸ್ಸನ್ನು ಮಾಡಿ ಯಾವ ರೀತಿ ನಾವು ಸಹ ಪ್ರಾಫಿಟನ್ನು ಅರ್ನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಆಲ್ರೆಡಿ ತುಂಬ ಜನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬಾ thank you. ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ. ನಾನು ಆಲ್ರೆಡಿ ಹೇಳಿದ್ನಲ್ವ, ಮಹಿಳೆಯರು ಮನೆಯಲ್ಲೇ ಇದ್ದು ಯಾವ ರೀತಿ ನಾವು ಸಣ್ಣ ಪುಟ್ಟ ಬಿಸ್ನೆಸ್ಸನ್ನು ಮಾಡಿ ಪ್ರಾಫಿಟನ್ನು ಅರ್ನ್ ಮಾಡ್ಬೋದು ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಕೆಲವಷ್ಟು ಕಾರಣಗಳಿಂದ ಹೆಣ್ಮಕ್ಳು ಮನೆಯಿಂದ ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಅವ್ರಿಗೂ ಸಹ ಎಜುಕೇಷನ್ನು ಇರುತ್ತೆ, ಮತ್ತು ಮಾ ಕೆಲಸನ ಮಾಡಿ ನಾವು ಸಹ ಪ್ರಾಫಿಟನ್ನು ತಗೋಬೇಕು ಅನ್ನೋ ಇಂಟ್ರೆಸ್ಟು ಕೂಡ ಇರುತ್ತೆ. ಆದರೆ ಕೆಲವಷ್ಟು ಕಾರಣಗಳಿಂದ ಅವರು ಮನೆಯಿಂದ ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕೆ ಆಗ್ತಿರೋದಿಲ್ಲ. ಮನೆಯಲ್ಲಿ ಮಕ್ಕಳು ಚಿಕ್ಕವ್ರು ಇರ್ಬೋದು, ಮತ್ತು ವಯಸ್ಸಾಗಿರ್ಬೋದು, ಅಜ್ಜ ಅಜ್ಜಿ ಆಗಿರ್ಬೋದು, ಅತ್ತೆ ಮಾವ ಇರ್ಬೋದು, ಮತ್ತು ಅವ್ರನ್ನ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಸಣ್ಣ ಪುಟ್ಟ ಮಕ್ಕಳನ್ನ ನೋಡಿಕೊಂಡು ಹೊರಗಡೆ ಹೋಗಿ ಅವ್ರಿಗೂ ಸಹ ಕೆಲಸ ಮಾಡೋದಕ್ಕೆ ಆಗ್ತಿರೋದಿಲ್ಲ. ನಾವು ಈ ರೀತಿ ಬಿಸ್ನೆಸ್ಗಳನ್ನು ನಾವು ಮನೆಯಲ್ಲೇ ಮಾಡೋದ್ರಿಂದ ನಾವು ಸಹ ಜಾಸ್ತಿ ಪ್ರಾಫಿಟನ್ನು ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ತಕ್ಕ ಮಟ್ಟಿಗಾದರೂ ನಾವು ಲಾಭವನ್ನು ಪಡಿಬೋದು. ಅಂತಹ ಬಿಸ್ನೆಸ್ಗಳನ್ನು ನಾನಿವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಹೆಣ್ಮಕ್ಳಿಗೆ ಮೊದಲೇದಾಗಿ ಬಿಸ್ನೆಸ್ ಯಾವ ಬಿಸ್ನೆಸ್ಸು ಚೆನ್ನಾಗಿರುತ್ತೆ ಅಂತ ಹೇಳೋದಾದರೆ, ಫಸ್ಟ್ ಒನ್ ಬಂದುಬಿಟ್ಟು ಟೈಲ್ರಿಂಗು. ಟೈಲ್ರಿಂಗಲ್ಲೂ ಸಹ ತುಂಬಾ ಹೈ ಪ್ರಾಫಿಟ್ ಇದೆ ಅಂತಲೇ ಹೇಳ್ಬೋದು. ಇದರಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಏನೂ ಆಗೋದಿಲ್ಲ. ಜಸ್ಟು ಮಷಿನ್ಗೆ ನಾವು ಒಂದ್ಸರಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಇದನ್ನು ನಾವು ಲೈಫ್ ಲಾಂಗ್ ನಾವು ಯೂಸ್ ಮಾಡ್ಬೋದು ಮಷಿನನ್ನು. ಮಷಿನ್ ಒಂದನ್ನು ತೊಗೊಂಡ್ರೆ ಮತ್ತು ಅದರಲ್ಲಿ ದಾರ ಆಗಿರ್ಬೋದು, ಲೇಸು, ಆಮೇಲೆ ಉಕ್ಸು ಮತ್ತು ಗುಂಡಿ, ಈ ರೀತಿ ಎಲ್ಲ ಸಣ್ಣ ಪುಟ್ಟ ಖರ್ಚುಗಳು. ಇದನ್ನೆಲ್ಲ ನಾವು ಸೈಡಿಗಿಟ್ಟರೆ ಮಷಿನಿಗೆ ಮಾತ್ರ ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಜ ಅಷ್ಟು ಜಾಸ್ತಿ ಇನ್ವೆಸ್ಟ್ಮೆಂಟ್ ಅಂದರೆ ಮಷಿನಿಗೆ ಮಾಡಬೇಕಾಗಿತ್ತು. ಇದರಿಂದನೂ ಸಹ ಟೈಲ್ರಿಂಗನ್ನು ಮಾಡೋದ್ರಿಂದ ನಮಗೆ ಹೈ ಪ್ರಾಫಿಟ್ ಇದೆ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಬಂದುಬಿಟ್ಟು ನಮ್ಮ ಅಕ್ಕ ಟೈಲ್ರಿಂಗ್ ಮಾಡ್ತಾರೆ. ಇದರಲ್ಲೂ ಸಹ ತುಂಬ ಚೆನ್ನಾಗಿಯೇ ಮನಿನ ಅರ್ನ್ ಮಾಡ್ಬೋದು. ನಾವು ಟೈಲ್ರಿಂಗ್ ಅಂತ ತೊಗೊಂಡ್ರೆ, ಮೇನ್ ಪಾರ್ಟಲ್ಲಿ ನಾವು ಟೈಲ್ರಿಂಗ್ ಅಂತ ತೊಗೊಂಡ್ರೆ ಅದ್ರ ಒಳಗಡೆನೆ ನಾವು ಸಾಕಷ್ಟು ಬಿಸ್ನೆಸ್ಗಳನ್ನು ಮಾಡ್ಬೋದು. ಟೈಲ್ರಿಂಗ್ ಅಂತ ಬಂದರೆ ಅದರಲ್ಲಿ ಸ್ಟಿಚಿಂಗ್ಗೆ ಸಂಬಂಧಪಟ್ಟದ್ದು ಒಂದು ಕಡೆ ಆದರೆ, ಇದರಲ್ಲೇ ನಾವು ಆರಿ ವರ್ಕ್ ಆಗ್ಬೋದು. ಮತ್ತು ಕೆಲವೊಬ್ರು ಏನು ಮಾಡ್ತಾರೆ, ಆರಿ ವರ್ಕ್ ಹಾಕ್ತಾರೆ. ಅವರಿಗೆ ಸ್ಟಿಚಿಂಗ್ ಬರಲಿಲ್ಲ ಅಂದರೂ ಪರವಾಗಿಲ್ಲ, ಆರಿ ವರ್ಕನ್ನು ಮಾತ್ರ ಹಾಕಿ ಯಾರು ಸ್ಟಿಚ್ ಮಾಡ್ತಾರೋ ಅವ್ರಿಗೆ ಕೊಟ್ಟರೆ ಇದರಿಂದನೂ ಸಹ ನಾವು ಲಾಭವನ್ನು ಪಡಿಬೋದು. ಒಬ್ಬೊಬ್ಬರಿಗೆ ಟೈಲ್ರಿಂಗು ಬರೋದಿಲ್ಲ ಅಂದ್ರೂ ಸ್ವಲ್ಪ ದಿನ ಯಾರ ಕಡೆನಾದರೂ ಹೋಗಿ ಟೈಲ್ರಿಂಗ್ ಕ್ಲಾಸಸನ್ನು ಅಟೆಂಡ್ ಮಾಡಿಕೊಂಡು ಮನೆಯಲ್ಲೇ ಬೇಕಾದರೂ ನಾವು ಬ್ಲೌಸ್ಗಳನ್ನಾಗಿರ್ಬೋದು, ಡ್ರೆಸ್ಗಳನ್ನು ಸ್ಟಿಚ್ ಮಾಡೋದ್ರಿಂದ ಇದರಿಂದನೂ ಸಹ ನಮಗೆ ಅಮೌಂಟ್ ಬರುತ್ತೆ. ಮತ್ತು ಕೆಲವೊಬ್ಬರಿಗೆ ಟೈಲರಿಂಗ್ ಬರ್ತಾ ಇರುತ್ತೆ, ಅವ್ರಿಗೆ ಸ್ಟಿಚಿಂಗ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋದಾದರೆ ಅವ್ರು ಏನು ಮಾಡಬೇಕು ಅಂದರೆ ಟೈಲರಿಂಗ್ ಕ್ಲಾಸಸ್ಸನ್ನು ಟೈಲರಿಂಗ್ ಕ್ಲಾಸಸ್ಸನ್ನು ಅಟೆಂಡ್ ಮಾಡಬೇಕು. ಇದರಿಂದನೂ ಸಹ ಮಂತ್ಲಿ ವೈಸ್ ಅವ್ರಿಗೆ ಅಮೌಂಟ್ ಅನ್ನೋದು ಬರುತ್ತೆ. ಅಂದರೆ ಒಬ್ಬರು ಸ್ಟೂಡೆಂಟಿಗೆ ಇಷ್ಟು ಅಮೌಂಟು ಅಂತೇಳಿ ನಾವು ರೇಟನ್ನು ಫಿಕ್ಸ್ ಮಾಡಿದರೆ ಅವರು ಮಂತ್ಲಿ ನಮಗೆ ಅಮೌಂಟನ್ನು ಪೇ ಮಾಡ್ತಾರೆ ನಮ್ಮ ಕ್ಲಾಸಸ್ನ ಹೇಳ್ಕೊಟ್ಟಿದ್ದಕ್ಕೆ. ಮತ್ತು ಇದರಲ್ಲಿ ನಾವು ಇನ್ನೊಂದು ಹೇಳ್ಬೇಕಂದ್ರೆ, ಟೈಲರಿಂಗಲ್ಲೇ ನಾವು ಕ್ಲಾಸಸ್ಸನ್ನು ಅಟೆಂಡ್ ಮಾಡ್ತಿದ್ದೀವಿ ಅಂದರೆ ನಮ್ಮ ಕಡೆಯೇ ನಾವು ಲೇಸ್ ಆಗಿರ್ಬೋದು, ಆಮೇಲೆ ದಾರ, ಉಕ್ಸು, ಗುಂಡಿ, ಆಮೇಲೆ ಫಾಲ್ ಆಗಿರ್ಬೋದು, ಆಮೇಲೆ ಬ್ಲೌಸ್ ಒಳಗಡೆ ಹಾಕ್ತಕ್ಕಂಥ ಲೈನಿಂಗು, ಈ ರೀತಿ ನಾವು ಮಟ್ರಿಯಲ್ನ ತೊಗೊಂಬಂದು ನಮ್ಮ ಕಡೆನೇ ಕ್ಲಾಸಸ್ನ ತೊಗೊತಿರ್ತಾರಲ್ವ, ಆ ಸ್ಟೂಡೆಂಟ್ಸ್ಗೆ ನಾವು ಸೇಲ್ ಮಾಡೋದ್ರಿಂದ ಇದರಿಂದನೂ ಸಹ ನಮಗೆ ತಕ್ಕ ಮಟ್ಟಿಗೆ ಪ್ರಾಫಿಟ್ ಅನ್ನೋದು ಸಿಗುತ್ತೆ ಅಂತಲೇ ಹೇಳ್ಬೋದು. ಇದೆಲ್ಲ ಬೇಡಪ್ಪ, ನಮಗೆ ಹೆವಿ ಆಗುತ್ತೆ ಅಂತ ಹೇಳೋದಾದರೆ ಟೈಲರಿಂಗಲ್ಲೇ ನಾವು ನಮಗೆ ಹೊಲ್ಗೆಗಳು ಬರುತ್ತೆ, ಹೊಲ್ಗೆ ಹಾಕೋದಕ್ಕೆ ಬರುತ್ತೆ, ನಾವು ಚೆನ್ನಾಗಿ ರಾಟಿ ತುಳಿತೀವಿ ಅನ್ನೋದಾದರೆ ನಾವು ಡಬಲ್ ಮಷೀನನ್ನು ತೊಗೊಂಡು ನೆಕ್ಸ್ಟು ಜಸ್ಟ್ ಪಿಕೋ ಫಾಲ್ ಮಾಡಿದ್ರೂ ನಮಗೆ ಪ್ರಾಫಿಟ್ ಅನ್ನೋದು ಚೆನ್ನಾಗೇ ಬರುತ್ತೆ.
ನೆಕ್ಸ್ಟ್ ಒನ್ ಬಂದುಬಿಟ್ಟು ಪಾರ್ಲರ್ ಬಿಸ್ನೆಸ್ಸು. ಇದರಲ್ಲೂ ಸಹ ಒಳ್ಳೆ ಪ್ರಾಫಿಟ್ ಇದೆ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ನಾನು ಬಂದುಬಿಟ್ಟು ಪಾರ್ಲರನ್ನು ಮಾಡ್ತೀನಿ. ಇದರಲ್ಲೂ ಸಹ ಒಳ್ಳೆ ಅರ್ನನ್ನು ಮಾಡ್ಬೋದು ಅಂತಲೇ ಹೇಳ್ತೀನಿ. ಸ್ವಲ್ಪ ದಿನ ಕ್ಲಾಸಸ್ಸನ್ನು ತಗೊಂಡು ನಂತರ ನಾವು ಮನೆಯಲ್ಲೇ ಈ ಬಿಸ್ನೆಸ್ಸನ್ನು ಸ್ಟಾರ್ಟ್ ಬೋ ಮಾಡ್ಬೋದು. ನಾನು ಸಹ ಮುಂಚೆ ಮನೆಯಲ್ಲೇ ಈ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದೆ. ಬರ್ತಾ ಬರ್ತಾ ಕಸ್ಟಮರ್ಸು ನನಗೆ ಜಾಸ್ತಿ ಆದರು. ಹಾಗಾಗಿ ನಾನಿವಾಗ ದೊಡ್ಡ ಶಾಪನ್ನು ಹಾಕಿರೋದು. ನೆಕ್ಸ್ಟ್ ಒನ್ ಬಂದುಬಿಟ್ಟು ರೊಟ್ಟಿ ಮಾಡ್ತಕ್ಕಂಥ ಬಿಸ್ನೆಸ್ಸು. ಇದನ್ನು ನಾನು ತುಂಬ ಕಡೆ ನೋಡಿದ್ದೀನಿ ಮತ್ತು ನಮ್ಮೂರಲ್ಲೇ ಆಜು ಬಾಜು ನೋಡಿದ್ದೀನಿ. ಎಷ್ಟೊಂದು ಪ್ರಾಫಿಟ್ ಇದೆ ಅಂತ ಹೇಳೋದಾದರೆ ನಿಜವಾಗ್ಲೂ ಈ ರೊಟ್ಟಿ ಮಾಡೋದ್ರಿಂದನೂ ಸಹ ಪ್ರಾಫಿಟನ್ನು ಅರ್ನ್ ಮಾಡ್ಬೋದು. ನೆಕ್ಸ್ಟ್ ಒನ್ ಬಂದುಬಿಟ್ಟು ಸ್ಟೇಷ್ನರಿ ಬಿಸ್ನೆಸ್ಸು. ಇದರಲ್ಲೂ ಸಹ ನಾವು ಒಳ್ಳೆ ಪ್ರಾಫಿಟನ್ನು ಮಾಡ್ಕೋಬೋದು. ಇದರಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತೇನಿಲ್ಲ. ಸ್ಟಾರ್ಟಿಂಗು ನಾವು ಎರಡರಿಂದ ಮೂರು ಸಾವಿರ ನಾವು ಇನ್ವೆಸ್ಟ್ಮೆಂಟ್ ಮಾಡಿ ಮೇಜರ್ ಯಾವ್ದು ಹೋಗುತ್ತೋ ಅಂಥ ಮಟೀರಿಯಲ್ಸ್ಗಳನ್ನು ನಾವು ತರಿಸಿ ಮನೆಯಲ್ಲೇ ನಾವು ಸೇಲ್ ಮಾಡ್ಬೋದು ಮಟೀರಿಯಲನ್ನು. ಇದರಿಂದನೂ ಸಹ ನಮಗೆ ಒಳ್ಳೆ ಪ್ರಾಫಿಟ್ ಅನ್ನೋದು ಸಿಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಒನ್ ಬಂದುಬಿಟ್ಟು ಬಟ್ಟೆ ಬಿಸ್ನೆಸ್ಸು. ಇದರಲ್ಲೂ ಸಹ ಒಳ್ಳೆ ಪ್ರಾಫಿಟ್ ಇದೆ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗಲ್ಲಿ ನಾವು ಐದರಿಂದ ಆರು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡಿ
ನಾವು ಬಟ್ಟೆನ ತರಿಸ್ಕೊಂಡು ಒಂದು ಸ್ಯಾರಿಗಾಗಿರ್ಬೋದು ಅಥವಾ ಒಂದು ಡ್ರೆಸ್ ಮೆಟೀರಿಯಲ್ಗಾಗಿರ್ಬೋದು ಇಂತಿಷ್ಟು ಲಾಭ ಅಂತೇಳಿ ನಾವು ಪ್ರಾಫಿಟನ್ನು ಇಟ್ಕೊಂಡು ಸೇಲ್ ಮಾಡೋದ್ರಿಂದ ಇದರಿಂದನೂ ನಮಗೆ ಒಳ್ಳೆ ಪ್ರಾಫಿಟ್ ಅನ್ನೋದು ಸಿಗುತ್ತೆ. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಬಿದ್ದಿರೋ ರೇಟ್ಗಿಂತನೂ ಒಂದು ಸ್ಯಾರಿಗೆ ಫಿಫ್ಟೀನ್ ರುಪೀಸ್ ನಾವು ಲಾಭವನ್ನು ಇಟ್ಕೊಂಡ್ರೆ ಇದನ್ನು ನಾವು ಡೈಲಿ ಎರಡರಿಂದ ಮೂರು ಅಥವಾ ಜಾಸ್ತಿ ನಾಲ್ಕು ಈ ರೀತಿ ಮಾಡಿದ್ರೂ ಸಹ ನಮಗೆ ಡೈಲಿ ಎರಡು ನೂರು, ಎರಡು ನೂರ ಐವತ್ತು ಈ ರೀತಿ ನಮಗೆ ಪ್ರಾಫಿಟ್ ಅನ್ನೋದು ಸಿಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಒನ್ ಬಂದುಬಿಟ್ಟು
ಜೂಲಾ ವಯರಲ್ಲೇ ಐಟಮ್ಸ್ಗಳನ್ನು ರೆಡಿ ಮಾಡೋದು. ಇದರಿಂದನೂ ಸಹ ಒಳ್ಳೆ ಪ್ರಾಫಿಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಮನೆಯಲ್ಲಿ ನಾನು ಆಗಿರ್ಬೋದು, ಅಕ್ಕ ಮತ್ತು ನಮ್ಮ ತಂಗಿ, ನಮ್ಮ ಚಿಕ್ಕಮ್ಮ ಅಷ್ಟರು ಸಹ ಜೂಲಾ ವಯರ್ದು ಐಟಮ್ಸ್ಗಳನ್ನು ರೆಡಿ ಮಾಡಿ ಈ ರೀತಿ ಹೊಸ್ದಾಗಿ ಮದುವೆಯಾಗಿ ಹೋಗ್ತಿರ್ತಾರಲ್ವ ಮದುಮಕ್ಕಳು, ಅವರಿಗೆ ಮದುವೆಯಲ್ಲಿ ಈ ರೀತಿ ಐಟಮ್ಸ್ಗಳನ್ನು ಕೊಡ್ತಾರೆ. ಈ ರೀತಿ ನಾವು ಎಣಿಕೆಗಳನ್ನು ಹಾಕೋದ್ರಿಂದನೂ ಸಹ ಒಳ್ಳೆ ಪ್ರಾಫಿಟ್ ಅನ್ನೋದು ಸಿಗುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಆಗ್ತಕ್ಕಂಥ ಇಂಟ್ರೆಸ್ಟ್ ಏನಾದರೂ ಇದ್ದರೆ ಹೀಗೆ ಕೆಲವಷ್ಟು ಯೂಟ್ಯೂಬ್ ಚಾನಲ್ಗಳಿವೆ. ಈಗಂತೂ ಎಲ್ಲರ ಕೈಲೂ ಮೊಬೈಲ್ ಅಂತೂ ಇದ್ದೇ ಇರುತ್ತೆ. ಬೇಕಿದ್ದರೆ ನೀವು ಹೋಗಿ ಚಾನಲನ್ನು ಸರ್ಚ್ ಮಾಡಿಕೊಂಡು ಅದರಿಂದ ನೀವು ಕಲ್ತ್ಕೊಂಡು ಜುಲಾ ವಯರ್ ಐಟಮ್ಸ್ಗಳನ್ನು ರೆಡಿ ಮಾಡಿ ಇದರಿಂದನೂ ಸಹ ಒಳ್ಳೆ ಪ್ರಾಫಿಟ್ ಅನ್ನೋದು ಸಿಗುತ್ತೆ ಅಂತಲೇ ಹೇಳ್ಬೋದು. ಹೀಗೆ ಹೇಳ್ತಾ ಹೋದರೆ ಒಂದಲ್ಲ ಎರಡಲ್ಲ ಜಾಸ್ತಿ ಬಿಸ್ನೆಸ್ಗಳೇ ಸಿಗುತ್ತೆ. ನಾವು ಮನೆಯಲ್ಲೇ ಮಾಡಬೇಕು ಅಂದರೆ, ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ನಮಗಿದ್ರೆ ಮತ್ತು ನಾವು ಮಾಡ್ತೀವಿ ಅನ್ನೋ ಕಾನ್ಫಿಡೆಂಟ್ ನಮಗಿದ್ರೆ ಯಾವ ಕೆಲಸನಾದರೂ ನಾವು ಮಾಡಬಹುದು ಅಂತಲೇ ಹೇಳ್ತೀನಿ. ಮತ್ತು ನಾವು ಮಾಡ್ತಕ್ಕಂಥ ಕೆಲಸ ಒಳ್ಳೆಯದಾಗಿದ್ದರೆ, ನಾವು ಮಾಡ್ತಕ್ಕಂಥ ಆ ಕೆಲಸದಲ್ಲಿ ನಮಗೆ ಇಂಟ್ರೆಸ್ಟ್ ಇದೆ ಅನ್ನೋದಾದರೆ ದೇವರು ಸಹ ನಮ್ಮ ಕೆಲಸದಲ್ಲಿ ಯಾವುದೇ ಒಂದು ರೂಪದಲ್ಲಿ ಬಂದು ನಮಗೆ ಹೆಲ್ಪ್ ಮಾಡ್ತಾನೆ ಅಂತಲೇ ಹೇಳ್ಬೋದು. ನಾವು ಯಾವುದೆಲ್ಲ ಬಿಸ್ನೆಸ್ಸನ್ನು ಮಾಡ್ತೀವಿ ಅನ್ನೋದನ್ನು ನಾನು ನಮ್ಮ ಸಿಸ್ಟರ್ದು ಇನ್ನೊಂದು ಚಾನಲ್ ಇದೆ, ಉಮಾ ಚನ್ನು ಲೈಫ್ ಸ್ಟೈಲ್ ಅಂತೇಳಿ. ಆ ಚಾನಲಲ್ಲಿ ಫಸ್ಟ್ನೇ ವಿಡಿಯೋನೇ ಆ ವಿಡಿಯೋ ಇದೆ. ಅಂದರೆ ಮನೆಯಲ್ಲಿ ಕುಳಿತು ಮಹಿಳೆಯರು ಮಾಡುವಂತಹ ಬಿಸ್ನೆಸ್ಗಳು ಅಂತೇಳಿ ಒಂದು ವಿಡಿಯೋನ ಪೋಸ್ಟ್ ಮಾಡಿದ್ದೀವಿ. ಅದರಲ್ಲಿ ಒಂದನೇ ವಿಡಿಯೋನ ನಾನೇ ಆ ವಿಡಿಯೋನ ಮಾಡಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಒಂದು ಸಾರಿ ಚೆಕ್ ಮಾಡಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.